ಎಲ್ಲ ಕ್ಯಾಂಡಿಡೇಟ್ಗಳಿಗೆ C C T V footage ಇದ್ದು ಎಕ್ಸೆಸ್ ಕೊಟ್ಟಿರ್ತಾರೆ. No Congress candidate has filed access. Okay, C C C V storage ನಲವತ್ತೈದು ದಿವಸ ಅಂತ ಇಡ್ತಾರೆ. ಈಗ ನೀವೆಲ್ಲರೂ ಆಫೀಸ್ನಾಗ, ಮನೆಯೊಳಗೆ, ನಿಮ್ಮ ಮನೆಯೊಳಗೆ, ನಿಮ್ಮ ಆಫೀಸ್ನಾಗ ಹಾಕಿದ್ರೆ ನಲವತ್ತೈದು ದಿವಸ ಇರ್ತದೆ ಅದು ನಾರ್ಮಲಿ. ಎಕ್ಸ್ಟ್ರಾರ್ಡಿನರಿ ಇಡ್ಬೇಕಾದ್ರೆ ಮೊದಲೇ ಹೇಳ್ಬೇಕು ನೀವು. ಆಮೇಲೆ ನಲವತ್ತೈದು ದಿವಸ ಆದ್ಮೇಲೆ ಕೊಟ್ರಿ ಅಂತಂದ್ರೆ ಏನಂಗೆ ಮಾತಾಡಿದ್ರೆ ಅಂದ್ರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ. ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತೆಗೆದಾರ ಅಂತ ಹೇಳ್ಯಾರ. ಎಲ್ಲಿ ತೆಗೆದಾರ? ಇಲ್ಲ, ಅದ ಇಲ್ಲೇ ಅವ್ರು ಫ್ಯಾಕ್ಟ್ ಚೆಕ್ ಮಾಡಿ ಹೇಳ್ಯಾರ. ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂಥ, ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನಬಂದಂತೆ ಮಾತನಾಡ್ತಾ ಹೋಗ್ತಾರೆ. Thank you. ಎಲ್ಲ ಕ್ಯಾಂಡಿಡೇಟ್ಗಳಿಗೆ C C T V footage ಇದ್ದು ಎಕ್ಸೆಸ್ ಕೊಟ್ಟಿರ್ತಾರೆ. No Congress candidate has filed access. Okay, C C C V storage ನಲವತ್ತೈದು ದಿವಸ ಅಂತ ಇಡ್ತಾರೆ. ಈಗ ನೀವೆಲ್ಲರೂ ಆಫೀಸ್ನಾಗ, ಮನೆಯೊಳಗೆ, ನಿಮ್ಮ ಮನೆಯೊಳಗೆ, ನಿಮ್ಮ ಆಫೀಸ್ನಾಗ ಹಾಕಿದ್ರೆ ನಲವತ್ತೈದು ದಿವಸ ಇರ್ತದೆ ಅದು ನಾರ್ಮಲಿ. ಎಕ್ಸ್ಟ್ರಾರ್ಡಿನರಿ ಇಡ್ಬೇಕಾದ್ರೆ ಮೊದಲೇ ಹೇಳ್ಬೇಕು ನೀವು. ಆಮೇಲೆ ನಲವತ್ತೈದು ದಿವಸ ಆದ್ಮೇಲೆ ಕೊಟ್ರಿ ಅಂತಂದ್ರೆ ಏನಂಗೆ ಮಾತಾಡಿದ್ರೆ ಅಂದ್ರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ. ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತೆಗೆದಾರ ಅಂತ ಹೇಳ್ಯಾರ. ಎಲ್ಲಿ ತೆಗೆದಾರ? ಇಲ್ಲ, ಅದ ಇಲ್ಲೇ ಅವ್ರು ಫ್ಯಾಕ್ಟ್ ಚೆಕ್ ಮಾಡಿ ಹೇಳ್ಯಾರ. ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂಥ, ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನಬಂದಂತೆ ಮಾತನಾಡ್ತಾ ಹೋಗ್ತಾರೆ. Thank you. ಎಲ್ಲ ಕ್ಯಾಂಡಿಡೇಟ್ಗಳಿಗೆ C C T V footage ಇದ್ದು ಎಕ್ಸೆಸ್ ಕೊಟ್ಟಿರ್ತಾರೆ. No Congress candidate has filed access. Okay, C C C V storage ನಲವತ್ತೈದು ದಿವಸ ಅಂತ ಇಡ್ತಾರೆ. ಈಗ ನೀವೆಲ್ಲರೂ ಆಫೀಸ್ನಾಗ, ಮನೆಯೊಳಗೆ, ನಿಮ್ಮ ಮನೆಯೊಳಗೆ, ನಿಮ್ಮ ಆಫೀಸ್ನಾಗ ಹಾಕಿದ್ರೆ ನಲವತ್ತೈದು ದಿವಸ ಇರ್ತದೆ ಅದು ನಾರ್ಮಲಿ. ಎಕ್ಸ್ಟ್ರಾರ್ಡಿನರಿ ಇಡ್ಬೇಕಾದ್ರೆ ಮೊದಲೇ ಹೇಳ್ಬೇಕು ನೀವು. ಆಮೇಲೆ ನಲವತ್ತೈದು ದಿವಸ ಆದ್ಮೇಲೆ ಕೊಟ್ರಿ ಅಂತಂದ್ರೆ ಏನಂಗೆ ಮಾತಾಡಿದ್ರೆ ಅಂದ್ರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ. ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತೆಗೆದಾರ ಅಂತ ಹೇಳ್ಯಾರ. ಎಲ್ಲಿ ತೆಗೆದಾರ? ಇಲ್ಲ, ಅದ ಇಲ್ಲೇ ಅವ್ರು ಫ್ಯಾಕ್ಟ್ ಚೆಕ್ ಮಾಡಿ ಹೇಳ್ಯಾರ. ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂಥ, ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನಬಂದಂತೆ.